ಓಕೆ, ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾನು ವೀಡಿಯೋದಲ್ಲಿ ದೇವ್ರ ಮನೆಯಲ್ಲಿ ಒಂದು 3 ಟಿಪ್ಪನ್ನು ಹೇಳಿದ್ದೀನಿ, ಟಿಪ್ಸ್ನ ಹೇಳಿದ್ದೀನಿ. ಹಾಗೆ ನಾನು ಪೂಜೆ ಮಾಡಬೇಕಿದ್ರೆ ಈ ರೀತಿಯಾಗಿ ಜುಟ್ಟು ಹಾಕೊಂಡ್ಬಿಡ್ತೀನಿ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈ ಜುಟ್ಟನ್ನು ತೆಗೆದು ಕೂದಲನ್ನ ಆರೋದಕ್ಕೆ ಅಂತ ಹೇಳಿಬಿಡ್ತೀನಿ. ಸೊ ಚೆನ್ನಾಗಿ ರೆಡಿಯಾಗಿ ಚೆನ್ನಾಗಿ ಬೇರೆ ಬೇರೆ ವೀಡಿಯೋಗಳನ್ನ ಮಾಡಿ ಮೇಡಮ್ ಹೊರಗಡೆ ಹೋಗಿ ಅಂತ ಎಲ್ಲ ಕೇಳಿದ್ರಿ ಅಲ್ವಾ. ಸೊ ಅವರಿಗೆ ನಾನೀಗಾಗಲೇ ಆನ್ಸರ್ನ ಕೊಟ್ಟಿದ್ದೀನಿ. ಸೊ ಏನು ಫೇಶಿಯಲ್ ಮಾಡ್ಕೋತಾ ಇದ್ದೆ ಅವಾಗ ಆನ್ಸರ್ನ ಕೊಟ್ಟಿದ್ದೀನಿ. ಸೊ ಅದ್ರ ಬಗ್ಗೆನೇ ಹೇಳ್ಕೊಂಡು ಕೂತ್ಕೊಳ್ಳಲ್ಲ. ಸೊ ಇವಾಗ ನಾನು ಏನು ವೀಡಿಯೋ ಮಾಡಿದ್ದೀನಿ, ಕಂಟೆಂಟ್ ಏನು ಅಂತ ಹೇಳಿ ನಿಮಗಾಗಲೇ ಗೊತ್ತಾಗಿದೆ. ಸೊ ಹಾಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗೆಲ್ಲ ಪೂಜೆ ಎಲ್ಲ ಆಯಿತು. ಸೊ ಇವಾಗ ನಿಮಗೋಸ್ಕರ ವೀಡಿಯೋನ ಕಂಟಿನ್ಯೂ ಆಗಿ ಹಾಕಿದ್ದೀನಿ.
ಹಲೋ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಇವತ್ತು ಗುರುವಾರ. ಸೊ ನನ್ನ ಮಗಳಿಗೆ ಮಧ್ಯಾಹ್ನ ಸ್ಕೂಲಿಂದ ಬಂದಮೇಲೆ ಮ್ಯಾಗಿ ಬೇಕು ಅಂತ ಹೇಳಿ ಕೇಳಿದ್ಲು. ಸೊ ಹಾಗಾಗಿ ಅವಳಿಗೆ ಈ ಒಂದು ಮ್ಯಾಗಿನ ಮಾಡಿಕೊಟ್ಟು ಆಮೇಲೆ ನಾನು ಮನೆ ಕೆಲಸಗಳನ್ನ ಶುರು ಮಾಡ್ಕೋಬೇಕು. ಸೊ ಇವತ್ತು ಫಾಸ್ಟಿಂಗ್ ಏನೂ ತಿಂದಿಲ್ಲ, ಹಾಗಾಗಿ ನಾನು ಕೂಡ ತಿನ್ನಲ್ಲ ಈ ಮ್ಯಾಗಿ ಎಲ್ಲ. ಈಗ ಹೋಗಿ ನಾನು ಮನೆಯೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಬೇಕು. ಸೊ ಹಾಗೆ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನೆಲ್ಲ ಶೇರ್ ಮಾಡಿದ್ದೀನಿ. ದಯವಿಟ್ಟು ನೀವೆಲ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಹಾಗೆ ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ವಿಡಿಯೋಗಳನ್ನ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಪಾತ್ರೆಗಳೆಲ್ಲ ಇದೆ, ಈಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರಬೇಕು. ಸೊ ಬನ್ನಿ ಶುರು ಮಾಡೋಣ.
ಸೊ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಈ ಒಂದು ಭಾಗದಲ್ಲಿ ತುಂಬ ಪೇನ್ ಇತ್ತು ಅಂತ ಹೇಳಿಬಿಟ್ಟು ಪ್ಲಾಸ್ಟರ್ನ ಹಾಕಿದ್ದೆ ಅಂತ ಹೇಳಿ. ಸೊ ಅದು ನಾನು ಹಾಕಿದ್ದು ಮಂಡೇ ಹಾಕೊಂಡಿರೋದಕ್ಕೆ ಮಂಡೇ ಸಂಜೆ ಹಾಕಿದ್ದು ನಾನು. ಸೊ ಮಂಡೇ ಸಂಜೆ ಹಾಕಿದ ಮೇಲೆ ಇವತ್ತು ಬಂದು ಥರ್ಸ್ಡೇ, ಇವತ್ತು ತೆಗಿತಾ ಇದ್ದೀನಿ. ಸೊ ಬೆಟರ್ ಫೀಲ್ ಇದೆ, ಇವಾಗ ಏನು ಅಷ್ಟು ನೋವಿಲ್ಲ. ಓಕೆ, ಆರಾಮಾಗಿ ಸ್ವಲ್ಪ ವರ್ಕ್ ಮಾಡಬಹುದು, ಅಷ್ಟು ಇದೆ. ಹೆಚ್ಚಾಗಿ ಜಾಸ್ತಿ ನಾನು ವರ್ಕ್ ಮಾಡುವಾಗೆಲ್ಲ ಈ ಕೈನ ಯೂಸ್ ಮಾಡ್ತೀನಿ, ಹಾಗಾಗಿ ತುಂಬ ಪೇಯ್ನ್ ಅಷ್ಟೇ. ಸೊ ಇವಾಗ ಇದನ್ನು ಹೇಗೆ ರಿಮೂವ್ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡ್ಕೊಂಡಾದಮೇಲೆ ಇದನ್ನು ತೆಗೆಯೋದಕ್ಕೆ ತುಂಬಾ ಹಿಂಸೆ ಆಗುತ್ತೆ. ಸೊ ಇವಾಗ ಇದನ್ನು ಅಷ್ಟು ಸುಲಭವಾಗಿ ತೆಗೆಯೋದಕ್ಕಾಗೋದಿಲ್ಲ, ಅಪ್ಲೈ ಮಾಡೋದಷ್ಟು ಸುಲಭವಾಗಿ ಇದನ್ನು ರಿಮೂವ್ ಮಾಡೋದಕ್ಕಾಗೋದಿಲ್ಲ. ನಾನು ಇದರಲ್ಲಿ ಒಂದು ಕಾಯಿನ್ನ ಇಟ್ಟು ಕಾಯಿನ್ ಮೇಲೆ ಇದನ್ನು ಅಪ್ಲೈ ಮಾಡ್ಕೊಂಡಿದ್ದೆ. ನೋವು ಕಂಪ್ಲೀಟಾಗಿ ಹೋಗಿದೆ. ಕಂಪ್ಲೀಟಾಗಿ ಹೋಗಿದೆ ಅಂತ ಹೇಳೋದಕ್ಕಾಗೋದಿಲ್ಲ, ಬೆಟರ್ ಆರಾಮಾಗಿ ಹೋಗಿದೆ, ಒಂದು 75% ಹೋಗಿದೆ ಅಂತ ಹೇಳಿ ಹೇಳ್ಬಹುದು. ನೋಡ್ಬೋದು, ಇಲ್ಲಿ ಕಾಯಿನ್ ಇಟ್ಟಿರೋದು ಕೂಡ ಶೇಪ್ ಹಾಗೆ ಇದೆ. ಸೊ ಇವಾಗ ಅಪ್ಲೈ ಮಾಡಿದ್ದೀವಿ ಸ್ಕಿನ್ ಮೇಲೆ. ಇದನ್ನು ಹೇಗೆ ತೆಗೆಯೋದು ಅಂತಂದರೆ ಒಂದು 3 ಡೇಸ್ 4 ಡೇಸಿಗೆಲ್ಲ ತೆಗೆದುಬಿಡಬೇಕು, ಇಲ್ಲ ಅಂತಂದರೆ ಸ್ಕಿನ್ ಇಚಿಂಗ್ ಪ್ರಾಬ್ಲಮ್ ಆಗಿಬಿಡುತ್ತೆ. ತುಂಬಾ ಏನೋ ಒಂಥರ ಯಾರೋ ಮೇಲಿದ್ದಾರೇನಪ್ಪ, ಏನೋ ಭಾರ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಆವಾಗ ತೆಗಿಬೇಕು ಅಂತಂದರೆ ನೀವು ಒಂದು 10-12 ಅವರ್ಸ್ ಅಥವಾ ರಾತ್ರಿ ಇದಕ್ಕೆ ಕೊಬ್ಬರಿ ಎಣ್ಣೆನ ಹಚ್ಚಬೇಕು. ನಾವೆಲ್ಲಿ ಅಪ್ಲೈ ಮಾಡಿರ್ತೀವಿ ಆ ಭಾಗಕ್ಕೆ ಫುಲ್ಲು ಕೊಬ್ಬರಿ ಎಣ್ಣೆನ ಹಚ್ಬಿಟ್ಟು ಬೆಳಗ್ಗೆ ಎದ್ದು ನಾವು ಇದನ್ನು ರಿಮೂವ್ ಮಾಡಿದ್ರೆ ಆರಾಮಾಗಿ ನಾವೇ ಯಾರ ಹೆಲ್ಪು ಇಲ್ಲದೇ ರಿಮೂವ್ ಮಾಡ್ಕೋಬಹುದು. ಸೊ ಕೆಲವೊಂದು ತೆಗೆಯೋದಕ್ಕಾಗೋದಿಲ್ಲ, ಇಲ್ಲಿ ನಮಗೆ ಆ ಸ್ಕಿನ್ನಲ್ಲೆಲ್ಲ ಹೇರ್ಸ್ ಇರುತ್ತಲ್ವ, ಸೊ ಅವಾಗ ತೆಗೆಯೋದು ತುಂಬಾ ಹಿಂಸೆ. ಸೊ ಹಾಗಾಗಿ ಅಂಥವ್ರಿಗೆ ಇದೆಲ್ಲ ಯೂಸ್ ಆಗುತ್ತೆ. ಸೊ ವಯಸ್ಸಾಗಿರೋರು ಮತ್ತು ಕೆಲಸ ಮಾಡಿರೋರು, ಜಾಸ್ತಿ ಹಾರ್ಡ್ ವರ್ಕ್ ಮಾಡೋರಿಗೆಲ್ಲರಿಗೂ ಮಸಲ್ಸ್ ನೋವು ಆ ಥರ ಏನಾದರೂ ಪೇಯ್ನ್ ಬಂತು ಅಂತ ಅಂದರೆ ನಾವು ಈ ರೀತಿಯಾಗಿ ಪ್ಲಾಸ್ಟರ್ನ ಯೂಸ್ ಮಾಡ್ತೀವಿ. ಸೊ ಇವಾಗ ಇದನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಈಸಿಯಾಗಿ ಮೆಥಡ್ ಇದೆ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಕೊಬ್ಬರಿ ಎಣ್ಣೆನ ಹಚ್ಚಿದ್ರೆ ಇದ್ರ ಮೇಲೆ ಒಂದು 10-12 ಅವರ್ಸಲ್ಲೆಲ್ಲ ಆರಾಮಾಗಿ ಇದನ್ನು ರಿಮೂವ್ ಮಾಡ್ಕೋಬಹುದು. ನಾನು ಕೂಡ ಇದೇ ಒಂದು ಟಿಪ್ಪನ್ನು ಯೂಸ್ ಮಾಡಿ ಇದನ್ನು ತೆಗೆದಿರೋದು. ಸೊ ಹಾಗಾಗಿ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಒಂದು ಡೈಲಿ ವ್ಲಾಗ್ನ, ಸಾರಿ ನಾರ್ಮಲ್ ವ್ಲಾಗು, ಅದನ್ನು ಶೇರ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋನ ಶುರು ಮಾಡಿದೆ. ಸೊ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದಾದ ನಂತರ ನಾನು ನಿಮಗೆ ಒಂದು ಟ್ಯಾನ್ ಒಂದು ಏನಿರುತ್ತೆ ಫೇಶಿಯಲ್ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಏನಾದರೂ ಬಿಸಿಲಲ್ಲಿ ಜಾಸ್ತಿ ಓಡಾಡ್ತಾ ಇದ್ದೀರಾ, ಟ್ಯಾನ್ ಆಗುತ್ತೆ ಅಂತಂದರೆ ನಿಮಗೆ ಈ ಒಂದು ರೆಮಿಡಿ ಏನಿರುತ್ತೆ ಅದು ಯೂಸ್ ಆಗುತ್ತೆ. ಸೊ ಬನ್ನಿ, ಟ್ಯಾನ್ ವಿಡಿಯೋ ಹೇಗಿರುತ್ತೆ, ಅದರಲ್ಲಿ ಏನೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀನಿ ಅಂತ ಹೇಳಿ ಕೂಡ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟ್ ಇವಾಗ ಹೋಗಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಬರ್ತೀನಿ.
ಸೊ ಇವಾಗ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬಂದು ಕಾಫಿ ಪೌಡರು, ಇದು ಹನಿ, ಇದು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಇದು ವಾಟರು. ಸೊ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಹಾಗೆ ಹಾಕ್ಕೊಂಡು ಬಂದಿದ್ದೀನಿ, ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಹಚ್ಕೊಳ್ಳೋದಕ್ಕೂ ಮುಂಚೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇದನ್ನು ಫೇಸಿಗೆ ಅಪ್ಲೈ ಮಾಡ್ಕೊಂಡು ಬನ್ನಿ. ಕಾಫಿ ಪೌಡರು ನಿಮಗೆ ಒಂದು ಆಪ್ಷನಲ್ಲು, ಸೊ ಯಾವುದಾದ್ರೂ ತೊಗೋಬಹುದು. ಹನಿ ಮತ್ತು ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ವಾಟರ್ ಹಾಕಿದ್ದೀನಿ. ವಾಟರ್ ಬೇಡ ನಿಮಗೆ ಅಂತ ಅಂದರೆ ರೋಸ್ ವಾಟರ್ ಇದ್ದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ಸೊ ಬನ್ನಿ ಇವಾಗ.
ಸೊ ನೋಡ್ತಾ ಇರ್ಬೋದು, ಇವಾಗ ನಾನು ಆರಾಮಾಗಿ ಅಪ್ಲೈ ಮಾಡ್ಕೋತೀನಿ. ಫೇಸ್ ವಾಶ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿರೋ ಯಾವುದು ಕೂಡ ಅನ್ಹೆಲ್ದಿ ಅನ್ನೋ ಥರ ಏನೂ ಇಲ್ಲ. ಕಾಫಿ ಪೌಡರು ಡೈಲಿ ತಿಂತೀವಿ, ಕಡಲೆ ಹಿಟ್ಟು ತಿಂತೀವಿ, ನೀರು ಕುಡಿತಾನೇ ಇರ್ತೀವಿ, ಮತ್ತು ಈ ಹನಿ ಕೂಡ ತಿಂತೀವಿ. ಸೊ ಇದು ಬಾಯಿಗೋಯ್ತು ಏನೋ ಅದೆಲ್ಲ ಆಪ್ಷನ್ನೇ ಇಲ್ಲ, ಆರಾಮಾಗಿ ನಾವು ಅಪ್ಲೈ ಮಾಡ್ಕೋಬಹುದು. ಸೊ ಸ್ವಲ್ಪ ಈ ರೀತಿಯಾಗಿ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳಿ, ಸ್ಕಿನ್ ಅಬ್ಸರ್ವ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನೀವೊಂದು 30-20 ಮಿನಿಟ್ಸ್ ಎಲ್ಲ ಬಿಟ್ಬಿಟ್ಟು ಇದನ್ನು ವಾಶ್ ಮಾಡ್ಕೋಬಹುದು. ಸೊ ಇವಾಗ ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿತ್ತು ಅಂತಂದರೆ ಸ್ಕಿನ್ ಅಬ್ಸರ್ವ್ ಮಾಡಲ್ಲ, ಮೇಲೆ ಸ್ಕಿನ್ನಲ್ಲೇ ಹಾಗೆ ಇದ್ಬಿಟ್ಟು ಅದು ಹಾಗೇ ಉದ್ರೋಗ್ಬಿಡುತ್ತೆ. ಸೊ ಈ ರೀತಿಯಾಗಿ ಒಂದು ಸ್ವಲ್ಪ ತೆಳುವಾಗಿತ್ತು ಅಂತಂದರೆ ನೀಟಾಗಿ ಸ್ಕಿನ್ ಅಬ್ಸರ್ವ್ ಮಾಡಿಬಿಡುತ್ತೆ, ಟ್ಯಾನ್ ಏನಿರುತ್ತೆ ಅದೆಲ್ಲ ರಿಮೂವ್ ಆಗುತ್ತೆ. ಸೊ ಇವಾಗ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಕೊಂಡು ಇದನ್ನು ಅಪ್ಲೈ ಮಾಡ್ಕೊಳ್ಳಿ ಅಷ್ಟೆ.
ಜಾಸ್ತಿ ನಾನು ಪಾರ್ಲರಿಗೆಲ್ಲ ಹೋಗೋದಿಲ್ಲ, ನಾನು ದುಡ್ಡು ಇನ್ವೆಸ್ಟು ಮಾಡೋದು ಇಲ್ಲ. ಮನೆಯಲ್ಲೇ ನಾನು ಈ ಥರನೇ ಹೋಮ್ ರೆಮಿಡೀಸ್ ಎಲ್ಲ ಮಾಡ್ಕೊಳ್ಳೋದು. ಈವನ್ ಥ್ರೆಡ್ಡಿಂಗು ಕೂಡ ನಾನೇ ಮಾಡ್ಕೊಳ್ಳೋದು. ಈ ರೀತಿ ಫೇಸ್ ಪ್ಯಾಕ್ಸ್ ಅದೆಲ್ಲನೂ ನಾನೇ ಮಾಡ್ಕೋತೀನಿ. ಫೇಸ್ ವಾಶ್ ಪೌಡರು ಕೂಡ ಮಾಡಿದ್ದೀನಿ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಹೋಗಿ ಫೇಸ್ ವಾಶ್ ಪೌಡರ್ದು ಮಿನಿ ವ್ಲಾಗು ಇದೆ, ಹಾಗೆ ವ್ಲಾಗಲ್ಲೂ ಕೂಡ ಶೇರ್ ಮಾಡಿದ್ದೀನಿ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲೇ ಆರಾಮಾಗಿ ನಾವೇ ಮಾಡ್ಕೋಬಹುದು. ಬೇರೆ ಯಾರೋ ಮಾಡ್ತಾರೆ, ಪೌಡರ್ನ ರೆಡಿ ಮಾಡಿ ಕೊಡ್ತಾರೆ, ಅದನ್ನೆಲ್ಲ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ನಮ್ಮ ಸ್ಕಿನ್ನಿಗೆ ಹೇಗೆ ಬೇಕು ಹಾಗೆ ನಾನು ಮಾಡಿರೋದು. ಇದು ನಾನು ಜಾಸ್ತಿ ತೋರಿಸೋದು ಡ್ರೈ ಸ್ಕಿನ್ನಿಗೆ. ಹೇಳ್ತೀನಿ ಎರಡು ಸ್ಕಿನ್ನಿಗೆ ಯಾವುದು ಇದಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಮಾಡಿರೋ ಫೇಸ್ ವಾಶ್ ಪೌಡರು ಕೂಡ ನಾರ್ಮಲ್ ಸ್ಕಿನ್ಗೂ ಯೂಸ್ ಆಗುತ್ತೆ, ಡ್ರೈ ಸ್ಕಿನ್ನಿಗೂ ಯೂಸ್ ಆಗುತ್ತೆ, ಆಯಿಲಿ ಸ್ಕಿನ್ನಿಗೂ ಕೂಡ ಯೂಸ್ ಆಗುತ್ತೆ. ಇದು ಬಂದು ಅಷ್ಟೇ ನಾರ್ಮಲ್ ಎಲ್ಲ ಮೂರು ಸ್ಕಿನ್ಗೂ ಕೂಡ ಇದು ಯೂಸ್ ಆಗುತ್ತೆ. ಸೊ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇದರಿಂದ ಸ್ಕಿನ್ ಹಾಳಾಗೋ ಅಂಥ ನೆಸೆಸಿಟಿ ಏನೂ ಇಲ್ಲ, ಸ್ಕಿನ್ನ ಚೆನ್ನಾಗೇ ಆಗುತ್ತೆ. ಸೊ ಇದ್ರ ಜೊತೆಗೆ ನೀವು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಹಚ್ಕೊಂಡು ನಾನು ಮನೆಯಲ್ಲಿ ಮನೆ ಒರೆಸ್ಬೇಕು, ಸ್ವಲ್ಪ ಪಾತ್ರೆ ತೊಳಿಬೇಕು, ಆಮೇಲೆ ಸ್ನಾನ ಮಾಡಬೇಕು. ಸೊ ಅಲ್ಲಿವರೆಗೂ ಇದು ಕೂಡ ಸ್ಕಿನ್ ಅಬ್ಸರ್ವ್ ಮಾಡುತ್ತೆ. ಸೊ ನೀಟಾಗಿ ಹಚ್ಕೊಳ್ಳಿ. ಜಾಸ್ತಿ ಮೇಕಪ್ ಮಾಡುವಾಗಲೂ ಅಷ್ಟೇ, ಏನಾದ್ರೂ ಕ್ರೀಮು ಪೌಡರು ಇದನ್ನೆಲ್ಲ ಅಪ್ಲೈ ಮಾಡುವಾಗೂ ಅಷ್ಟೇ ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೋಬೇಕು. ಸೊ ಫೇಸ್ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಒಂದೇ ಸಮ ಕಾಣಿಸುತ್ತೆ. ಸೊ ಹಾಗಾಗಿ ಅಪ್ಲೈ ಮಾಡ್ಕೋಬೇಕು. ಸೊ ಹಾಗೆ ಈ ವಿಡಿಯೋದಲ್ಲಿ ನಾನು ಸುಮ್ಮನೆ ಆ ವಿಚಾರಗಳ ಬಗ್ಗೆ ಮಾತಾಡಬಾರ್ದು ಅನ್ಕೋತೀನಿ. ಕೆಲವೊಂದೊಂದು ಸಲ ನನ್ನ ಫ್ರೆಂಡ್ಸ್ ಹೇಳ್ತಾರೆ, ನೀನು ಏನಾದರೂ ಹೇಳ್ಬೋದಲ್ವ, ಯಾಕೆ ಹೇಳಲ್ಲ ಯಾಕೆ ಹೇಳಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನು ಒಂದು ವೀಡಿಯೋ ಮಾಡಿದ್ರೆ ಅದಕ್ಕೆ ಎಲ್ಲದಕ್ಕೂ ನಾನು ನನಗೇ ಮಾಡಿದ್ದಾರೆ ಅಂತ ಕೆಲವ್ರು ಅನ್ಕೋತಾರೆ. ಸೊ ನನಗೇನು ಮಾಡೋದಕ್ಕೇನು ಕೆಲಸ ಇಲ್ವ ಅವ್ರಿಗೆ ಹೇಳೋದಕ್ಕೆ? ನಾನು ಮಾಡಿ ಮಾಡಿ ನನಗೆ ನಾನೇ ಪ್ರಾಬ್ಲಮ್ ಮಾಡ್ಕೋತೀನಂತೆ. ನಾನು ವೀಡಿಯೋ ಮಾಡಿದ್ರೆ ನನಗೆ ಪ್ರಾಬ್ಲಮ್ ಆಗುತ್ತಂತೆ. ನಾನು ಬೇರೆ ಯಾವುದ್ರ ವಿಚಾರದ ಬಗ್ಗೆನೂ ಮಾಡಬಾರ್ದಂತೆ, ನಾನು ನನ್ನದೆಷ್ಟಿದೆ ಅಷ್ಟ್ರ ಬಗ್ಗೆ ಮಾತ್ರ ಮಾಡಬೇಕಂತೆ. ನಾನು ನನ್ನ ವೀಡಿಯೋದಲ್ಲೇ ನಾನು ಹೇಳಿದ್ದೀನಿ, ನನ್ನ ವೀಡಿಯೋದಲ್ಲಿ ಮಾಡುವಾಗೆಲ್ಲ ಹೇಳಿದ್ದೀನಿ, ನಾನು ಮೋಟಿವೇಶನಲ್ ವೀಡಿಯೋಸು ಮಾಡ್ತೀನಿ, ಇನ್ಫಾರ್ಮೇಟಿವ್ ವೀಡಿಯೋಸು ಮಾಡ್ತೀನಿ, ವ್ಲಾಗ್ಸು ಮಾಡ್ತೀನಿ, ಟ್ರಾವೆಲಿಂಗ್ಸ್ದು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಮಾಡಬೇಡ ಅಂತ ಹೇಳೋದಕ್ಕೆ ಇವ್ರು ಯಾರು?
ನನ್ನ ಬಗ್ಗೆ ವೀಡಿಯೋನ ತೋರಿಸು ಅಂತ ಹೇಳೋದಕ್ಕೆ ಇವ್ರು ಯಾರು? ನಾನು ನನ್ನ ಬಗ್ಗೆ ವೀಡಿಯೋನ ತೋರಿಸ್ತೇನೆ, ಇನ್ನೇನು ಪಕ್ಕದ ಮನೆಯವ್ರ ಬಗ್ಗೆ ವೀಡಿಯೋನ ತೋರಿಸ್ತಾ ಇದ್ದೀನ? ನನ್ನ ಬಗ್ಗೆ ತಾನೇ ನಾನು ವೀಡಿಯೋನ ತೋರಿಸ್ತಾ ಇರೋದು. ಸೊ ನಾನೇನಾದ್ರೂ ಯಾರಿಗಾದ್ರೂ ಪ್ರಾಬ್ಲಮ್ಸ್ ಆಗುವಂತಹ ಕಂಟೆಂಟ್ಸ್ ವೀಡಿಯೋಗಳನ್ನೇನಾದರೂ ಮಾಡಿ ಹಾಕಿದ್ದೀನ? ಇಲ್ವಲ್ಲ. ಬೇರೆಯವ್ರು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ ಅಂತ ಹೇಳಿ. ಯಾಕಂದರೆ ಈಗ ನಾವು ತಿಳ್ಕೊಂಡಿರೋದನ್ನು ಇನ್ನೊಬ್ಬರು ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡಿ ಹಾಕೋದು. ಸೊ ನಿಮ್ಗೆ ಇಷ್ಟ ಆದರೆ ನೋಡಿ, ಇಷ್ಟ ಆಗಿಲ್ಲ ಅಂತಂದರೆ ನೋಡಬೇಡಿ. ಅದಕ್ಕೆ ನಾನೇನು ಮಾಡೋದಕ್ಕಾಗುತ್ತೆ? ನನ್ನ ವೀಡಿಯೋ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಹೇಳೋ ರೈಟ್ಸ್ ಯಾರಿಗೂ ಇಲ್ಲ. ಮನೆಯಲ್ಲಿ ಹೇಳಿಕೆ ಕೇಳಿಕೆ ಅನ್ನೋದು ಇರಬೇಕು. ಯಾರಾದರೂ ಒಬ್ಬರು ಹೇಳಬೇಕು, ಹಿಂಗೆ ಮಾಡಬೇಡ ಹಿಂಗೆ ಮಾಡು ಅಂತ ಹೇಳ್ಬಿಟ್ಟು. ಅದನ್ನು ಬಿಟ್ಬಿಟ್ಟು ಬೀದಿಲೋಗೋರು ಯಾರೋ ಮೂರನೇವ್ರು ಬಂದ್ಬಿಟ್ಟು ನಾನು ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳುವಂತಹ ರೈಟ್ಸು ಇಲ್ಲ. ನಾನು ಅದಕ್ಕೆ ಅವಕಾಶನೂ ಕೊಡೋದಿಲ್ಲ. ನಾನು ನಮ್ಮ ಮನೇಲಿ ಕೇಳೋದು ಅಂದರೆ ನಮ್ಮ ಅಪ್ಪನ ಮಾತು, ನನ್ನ ಗಂಡನ ಮಾತು ಅಷ್ಟೇ. ಅವ್ರ ಬಗ್ಗೆ ಅವ್ರು ಹೇಳಿದರೆ ಮಾತ್ರನೇ ನಾನು ಕೇಳೋದು. ಕೆಲವ್ರು ಹೇಳ್ತಾರೆ, ನನಗೆ ತೊಂದರೆ ಕೊಟ್ಟರೆ ನಾನು ಯಾರನ್ನೂ ಬಿಡಲ್ಲ, ನಾನು ಹಾಗೆ ಹೀಗೆ ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಕಟ್ಕೊಂಡಿರೋ ಗಂಡ ಹುಟ್ಸಿರೋ ಅಪ್ಪ ಯಾರನ್ನೂ ಬಿಡದಿರೋ ಯಾರೂ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಮನೆಯಲ್ಲಿ ಹೇಳಿಕೆ ಕೇಳಿಕೆ ಅನ್ನೋದು ಇರಬೇಕು. ಹೆಣ್ಮಕ್ಳು ಅಂತ ಅಂದಮೇಲೆ ಅದೊಂದು ಗೌರವ ಇರಲೇಬೇಕು. ಸೊ ಇಂಡಿಪೆಂಡೆಂಟಾಗಿ ಬದುಕು ಅಂತ ಹೇಳಿದ್ದಾರೆ ಅಂತ ಅಂದ ಮಾತ್ರಕ್ಕೆ ಅವರನ್ನೆಲ್ಲ ಬಿಟ್ಬಿಟ್ಟು ನಾವು ಬದುಕ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ. ಫ್ಯಾಮಿಲಿ ಅಂತ ಅಂದಮೇಲೆ ಎಲ್ಲ ಇರಬೇಕು, ಅಪ್ಪ ಅಮ್ಮ, ಮನೆ, ಮಕ್ಕಳು, ಸಂಸಾರ ಎಲ್ಲ ಇರಬೇಕು. ಸೊ ಈಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದರೆ ಹಾಗೇನೆ ಆಗೋದು, ಏನೂ ಮಾಡೋಕ್ಕಾಗಲ್ಲ. ನಾವು ಬೇರೆಯವ್ರು ನಮ್ಮ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಬಿಡಲ್ಲ. ಹಾಗಂತ ನಮಗೂ ಇದೆ ಇಷ್ಟು ಲಿಮಿಟ್ ಇರುತ್ತಲ್ವ, ನಾವು ಹಿಂಗೆ ಮಾಡಬೇಕು ಹಿಂಗೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗೋದು, ಎಲ್ಲಿಗೆ ಬೇಕು ಅಲ್ಲಿಗೆ ಬರೋದು, ಏನು ಬೇಕು ಅದನ್ನು ಮಾತಾಡೋದು, ಅದಕ್ಕೆಲ್ಲ ಅವಕಾಶಗಳನ್ನ ಕೊಡಲ್ಲ ನಮ್ಮ ಮನೆಗಳಲ್ಲಿ. ಸೊ ನಮ್ಗೆ ಏನಕ್ಕೆ ಅವಕಾಶ ಇದೆ ಆ ಅವಕಾಶನ ಮಾತ್ರನೇ ನಾವು ಯೂಟಿಲೈಸ್ನ ಮಾಡ್ಕೊಳ್ಳೋದು. ಸೊ ನನಗೆ ಹಂಗೆ ವೀಡಿಯೋ ಮಾಡು, ನಿನಗೆ ಹಿಂಗೆ ವೀಡಿಯೋ ಮಾಡು ಅಂತ ಹೇಳೋದಕ್ಕೆ ಇವ್ರು ಯಾರು? ಸೊ ನಾನೇನಾದರೂ ಮಾಡಿದ್ರೆ ನನಗೇ ಮಾಡಿದ್ದಾರೆ ಅಂತ ಯಾಕೆ ಅನ್ಕೋತಾರೆ? ನಮಗೂ ಹೇಳ್ತಾರಲ್ವಾ, ಈ ಥರ ಮಾಡೋದು ತಪ್ಪು, ಈ ಥರ ಮಾಡೋದು ಸರಿ ಅಂತ ಹೇಳ್ಬಿಟ್ಟು. ಸೊ ನಾನೇನಾದ್ರೂ ಬೇರೆಯವ್ರಿಗೆ ನೋವು ಪಡಬೇಕು, ಬೇರೆಯವ್ರಿಗೆ ಹರ್ಟ್ ಆಗಬೇಕು ಅಂತ ಏನಾದ್ರು ಮಾಡಿದರೆ ಒಪ್ಕೊಳ್ಳೋಣ. ಅದನ್ನು ಬಿಟ್ಟು ನಾನು ಏನೇ ಮಾಡಿದ್ದೆಲ್ಲ ನನಗೆ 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 ಅಂತ ಅಂದ್ಕೊಂಡ್ರೆ, ಕೆಲವೊಂದನ್ನು ನೋಡ್ತಾ ಇದ್ದಾಗ ನನಗೂ ಟ್ರಿಗರ್ ಆಗ್ತಾನೆ ಇರುತ್ತೆ. ನಾನು ಏನಾದರೂ ಹೇಳಬೇಕು, ನಾನು ಯಾಕೆ ಸುಮ್ಮನಿರ್ತೀನಿ, ನಾನು ಯಾಕೆ ಸುಮ್ಮನಿರ್ತೀನಿ ಅಂತ ಹೇಳ್ಬಿಟ್ಟು. ತಪ್ಪಿದರೆ ತಪ್ಪು ಒಪ್ಕೊಳ್ಳೋಣ, ತಪ್ಪಿಲ್ಲ ಅಂದಿದ್ದೆಲ್ಲ ಯಾಕೆ ಒಪ್ಕೊಳ್ಳೋಣ? ನನಗೆ ನಾನೇನು ಹುಚ್ಚಿನ ಬೇರೆಯವ್ರು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೂತ್ಕೊಳ್ಳೋದಕ್ಕೆ? ಸೋಷಿಯಲ್ ಮೀಡಿಯಾ ಅಂತ ಅಂದರೆ ಹೇಗಿರುತ್ತೆ ಅಂತಂದರೆ, ನಾಲ್ಕು ಜನ ನಮ್ಮನ್ನು ನೋಡಿ ಕಲಿಯೋರು ಇರ್ತಾರೆ, ನಾಲ್ಕು ಜನ ನೋಡಿ ನಮ್ಮಿಂದ ಹಾಳಾಗೋರು ಇರ್ತಾರೆ.
ಈಗೆಲ್ಲ ಯೂಟ್ಯೂಬಲ್ಲಿ ಓಡ್ತಾ ಇಲ್ವಾ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಚೆನ್ನಾಗಿ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅವರು ಬೆಳೆದಿದ್ದಾರೆ. ಪಾಪ ನೋಡಿರೋರೆಲ್ಲ ಇನ್ನೂ ಹಾಗೇ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದು ನಿಜ. ಜನಗಳೇನು ಅಂತಂದರೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಹೇಳಿ ನಾನು ಅದು ತಗೊಂಡೆ, ನಾನು ಇದು ತಗೊಂಡೆ, ನಾನು ಅಲ್ಲಿಗೆ ಹೋದೆ, ನಾನು ಇಲ್ಲಿಗೆ ಹೋದೆ ಅಂತ ಹೇಳಿದ್ದನ್ನೆಲ್ಲ ನೋಡ್ತವೆ. ಪಾಪ ಈ ರೀತಿ ಏನಾದರೂ ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳಿರೋ ವೀಡಿಯೋಗಳನ್ನ ನೋಡಲ್ಲ. ಯಾಕಂದರೆ ನಾವು ದುಡ್ಡು ಖರ್ಚು ಮಾಡಲ್ಲ, ಯಾಕಂದರೆ ನಾವು ಎಲ್ಲೋಗಿದ್ದೀವಿ ಎಲ್ಲೋಗಿದ್ದೀವಿ ಅಂತ ಎಲ್ಲ ತೋರಿಸಲ್ಲ, ಕೂತ್ಕೊಂಡು ಈ ಥರ ಹೇಳ್ತೀವಿ, ಅದನ್ನೆಲ್ಲ ನೋಡೋಕ್ಕಾಗಲ್ಲ. ಅವರು ಎಕ್ಸ್ಪ್ಲೋರ್ ಮಾಡೋರನ್ನ ನೋಡ್ತಾರೆ, ಎಕ್ಸ್ಪೋಸ್ ಮಾಡೋರನ್ನ ನೋಡ್ತಾರೆ. ಈ ರೀತಿಯಾಗಿ ಮನೇಲಿ ಕೂತ್ಕೊಂಡು ಮಾಡೋರನ್ನ ಯಾರು ನೋಡ್ತಾರೆ? ಸೊ ಹಾಗೆ ಪ್ರಪಂಚ ಕಾಲ ಕೆಟ್ಟೋಗಿದೆ. ನಡೀತಾ ಇರೋ ಘಟನೆಗಳು ಉದಾಹರಣೆ ಆಗಿತ್ತು ಅಂತಂದರೆ ಹೋಗಿ ಹೋಗಿ ಅದೇ ಹಳ್ಳಕ್ಕೆ ಬೀಳ್ತೀನಿ ಅಂತಂದರೆ ಯಾರು ಏನು ಮಾಡೋಕ್ಕಾಗುತ್ತೆ? ಹೋಗಿ ಬೀಳಲಿ. ಹೇಳ್ತಾರೆ ಕೆಲವೊಬ್ಬರು, ಈಗ ನಡೀತಾ ಇರೋ ಕೇಸಿಗೆ ನ್ಯಾಯ ಕೊಡಿಸ್ಬೇಕು, ನಾವು ಧ್ವನಿ ಎತ್ತಬೇಕು, ಮನೆಯಲ್ಲಿ ಕೂತ್ಕೊಂಡಿದ್ದೀವಲ್ಲ ನಾವು ಹೆಣ್ಣಲ್ವಾ ಅಂತ ಹೇಳಿ ಹೇಳ್ತಾರೆ. ಸೊ ನಾವು ಹೆಣ್ಣು, ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಓಡಾಡ್ತಾ ಇರೋ ಗಂಡಸ್ರನ್ನೇ ಮೂಲೆಗೆ ತಳ್ತಾ ಇದ್ದಾರೆ, ಹೋರಾಟಗಾರ ಮಹಿಳೆಯರನ್ನೇ ಮೂಲೆಗೆ ತಳ್ತಾ ಇದ್ದಾರೆ. ಇನ್ನು ಸಾಮಾನ್ಯ ಜನರು ನಾವು ಹೋಗಿ ಯಾವ ನ್ಯಾಯ ಕೊಡ್ಸೋದಕ್ಕಾಗುತ್ತೆ? ಅದು ಅಲ್ಲದೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನಮ್ಮದನ್ನು ನಾವು ನೋಡ್ಕೊಂಡ್ರೆ ಸಾಕಲ್ಲಪ್ಪ ಅಂತ ಹೇಳಿ ಇರ್ತೀವಿ ಅಷ್ಟೇ. ಈ ಇನ್ಫ್ಲೂಯೆನ್ಸ್ ಇರೋರೆಲ್ಲ ಏನು ಮಾಡ್ತಾರೆ, ವೀಡಿಯೋ ಮಾಡಿ ಹಾಕ್ತಾರೆ. ಅದೇ ಕೇಸ್ ಆಯಿತು ಬಾ ಪೊಲೀಸ್ ಸ್ಟೇಷನಿಗೆ ಅಂತಂದರೆ ಯಾರಾದರೂ ಬರ್ತಾರಾ? ಹೋಗ್ತಾರೆ, ಹತ್ತಕ್ಕೊಬ್ಬರು ಹೋಗ್ತಾರೆ. ಮನೇಲಿ ಕೂತ್ಕೊಂಡು ವೀಡಿಯೋ ಮಾಡಿರೋರು ಎಲ್ಲರೂ ಕೂಡ ಹೋಗ್ತಾರಾ? ಹೋಗಲ್ಲ. ಹೇಳ್ಬೋದು ನಮಗೆ ಬೇಜಾರಾಗಿದೆ, ಆದಷ್ಟು ಬೇಗ ನ್ಯಾಯ ಸಿಗಲಿ, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಪ್ರಾರ್ಥನೆ ಮಾಡ್ಕೋಬೇಕು, ಅದಷ್ಟೇ ದೇವ್ರು ನಮಗೆ ಶಕ್ತಿ ಕೊಟ್ಟಿರೋದು. ನಾವು ಹೋಗಿ ಹೋರಾಟ ಮಾಡೋದಕ್ಕೂ ಆಗೋದಿಲ್ಲ, ಅವ್ರ ವಿರುದ್ಧ ಧ್ವನಿ ಎತ್ತೋದಕ್ಕೂ ಆಗೋದಿಲ್ಲ. ಘಟಗಳನ್ನೇ ಉರುಳಿಸಿದ್ದಾರೆ ಅಂತಂದಮೇಲೆ ನಮ್ಮಂಥವರೆಲ್ಲ ಇನ್ಯಾವ ಲೆಕ್ಕ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ಸ್ಯಾರಿ ಬಿಸ್ನೆಸ್ ಟ್ರೆಂಡಿಂಗಲ್ಲಿ ಓಡ್ತಾಯಿದೆ. ಪಾಪ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ರು, ನಂದೊಂದು 15,000 ಲಾಸ್ ಆಯಿತು ಅಂತ ಹೇಳ್ಬಿಟ್ಟು ಅವರೊಬ್ಬರು ವೀಡಿಯೋ ಮಾಡಿ ಹಾಕಿದ್ರು. ಹಾಗೆ ಸ್ಕ್ರೋಲಿಂಗಲ್ಲಿ ಬಂತು ನೋಡಿದೆ. ಸೊ ಪಾಪ ಅವರಿಗೆ ಒಂದು 5K ಏನೋ ಫಾಲೋವರ್ಸ್ ಇದ್ದಾರೆ. ಪಾಪ 5K followers ಇದ್ದರೂ ಕೂಡ ಅವರಿಗೆ ಸ್ಯಾರಿಗೆ 15,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅವ್ರಿಗೆ 5K followers ಇರೋ ಇನ್ಸ್ಟಾಗ್ರಾಮಿಂದ ಒಂದೇ ಒಂದು ಕೂಡ ಆರ್ಡರ್ ಬಂದಿಲ್ವಂತೆ. ಸೊ ನಮ್ಮಂಥವರಿಗೆಲ್ಲ ಯಾರು ಕೂಡ ಸಪೋರ್ಟ್ ಮಾಡಲ್ಲ, ನಮ್ಮ ಹತ್ರ ಯಾರೂ ಪರ್ಚೇಸ್ ಮಾಡೋದಿಲ್ಲ. ಫೆಮಿಲರ್ ಇತ್ತು ಫೇಸು ಅಂತಂದರೆ ಮಾತ್ರನೇ ನಾವು ಪರ್ಚೇಸ್ ಮಾಡ್ತಾರೆ, ನಮ್ಮ ಹತ್ರ ಎಲ್ಲ ಯಾರು ಮಾಡ್ತಾರೆ? ಇವಾಗೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಬ್ರ್ಯಾಂಡ್ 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 ಅಂತ ಹೇಳಿ ಶುರು ಮಾಡ್ತಾ ಇದ್ದಾರೆ. ಬ್ರ್ಯಾಂಡ್ ಅಂತ ಅಂದರೆ ಅವರೇ ನೇಯ್ದ್ಬಿಟ್ಟು ಇಲ್ಲ ಅವರೇ ಹೋಗಿ ರೈತರ ಹತ್ರ ಹತ್ತಿ ಅದು ಇದು ರೇಷ್ಮೆ ತೊಗೊಂಡು ಮಾಡ್ತಾರಾ? ಎಲ್ಲೋ ಮಾಡಿರೋದನ್ನು ತಗೊಂಡು ಇವ್ರ ಬ್ರ್ಯಾಂಡ್ ಹೆಸ್ರನ್ನ ಹಾಕ್ಕೊಂಡು ರೀಟೈಲರ್ ಥರ ಮಾಡ್ತಾರೆ ಅಷ್ಟೇ. ಅದಕ್ಕೆ ಬ್ರ್ಯಾಂಡ್ ಅಂತ ಹೆಸರು ಕೊಟ್ಕೊಂಡ್ರೆ ಅವ್ರ ಹತ್ರ ಹೋಗಿ ಹಳ್ಳಕ್ಕೆ ಬೀಳ್ತವೆ. ಈ ಅಂಗಡಿಗೆ ಹೋದರೆ ಚೌಕಾಸಿ ಡಿಸ್ಕೌಂಟಲ್ಲಾದರೂ ತರ್ಬೋದು.
ಈ ಆನ್ಲೈನಲ್ಲಿ ತಗೊಳ್ಳೋರಿಗೆ ಏನಾಗುತ್ತೆ ಹೇಳಿ, ಅವ್ರು ಕೇಳಿದಷ್ಟನ್ನೇ ನಾವು ಕೊಡಬೇಕು. ಯಾರೋ ತುಂಬ ಪರಿಚಯ ಇದ್ದರು ಅಂತ ಅಂದರೆ ಒಂದು 100 ರೂಪಾಯಿ ಕಡಿಮೆ ಮಾಡ್ತಾರೆ. ಅದೇ 100 ರೂಪಾಯಿ ಕಡಿಮೆ ಮಾಡಿದರೆ ಅದರಲ್ಲೇ ಶಿಪ್ಪಿಂಗ್ ಚಾರ್ಜು, ಸರ್ವಿಸ್ ಚಾರ್ಜು ಅಂತ ಹೇಳಿ ಹಾಕ್ತಾರೆ. ಸೊ ಅದೆಲ್ಲ ನಮ್ಮಂಥ ಈ ದಡ್ಡ ಜನಗಳಿರ್ತವೆ ಕೆಲವೊಂದು, ಅದು ಗೊತ್ತಾಗಲ್ಲ ಪಾಪ, ಹೋಗಿ ಯಾವೋ ತಗೊಂಡು ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಡ್ತವೆ. ಸೊ ಈಗಾಗಲೇ ಸೀರೆ ತೊಗೊಂಡು ಜಗಳಾಡಿ ಎಲ್ಲ ಸಾಕಾಗಿದೆ, ಆದರೂ ಹೋಗಿ ಹೋಗಿ ಹಳ್ಳಕ್ಕೆ ಬೀಳ್ತವೆ. ಸೊ ತಗೊಳ್ಳಿ, ನಂಬಿಕೆ ಇರೋರ ಹತ್ರ ತಗೊಳ್ಳಿ. ಆಮೇಲೆ ಬಿಸ್ನೆಸ್ ಮಾಡೋರು ಅಷ್ಟೇ ನೋಡಿ, ಅದೇ ನಿಮಗೆ ಅಕ್ಕಪಕ್ಕದಲ್ಲಾದರೂ ತೊಗೋತಾರೆ ಜನಗಳು. ನಿಮ್ಮದೊಂದು ಅಂಗಡಿ ಇದೆ ಅಂತಂದರೆ ಓಕೆ, ಇನ್ವೆಸ್ಟ್ ಮಾಡಿ ಪಾಪ, ಸೀರೆ ಬಿಸ್ನೆಸ್ನೇ ಮಾಡಬೇಕು ಅಂತ ಹೇಳಿ ಹೋಗಿ ಇನ್ವೆಸ್ಟ್ ಮಾಡ್ತು ಅಂತ ಹೇಳಿ ಹಳ್ಳಕ್ಕೆ ಬೀಳಬೇಡಿ. ಎಷ್ಟೊಂದು ಜನ ಬೇರೆಯವರೆಲ್ಲ ಬಿಸ್ನೆಸ್ ಮಾಡ್ತಾ ಇರೋದನ್ನ ನೋಡಿ ಹೆಣ್ಮಕ್ಳಿಗೆ ಒಂದು ಹಠ, ಕುತೂಹಲ ಬಂದೇ ಬರುತ್ತೆ, ನಾನು ಮಾಡಿದ್ರೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಇರೋದಿಲ್ಲ. 10-15 ಸಾವಿರ ಫಾಲೋವರ್ಸ್ ಇಟ್ಕೊಂಡು ಸೀರೆ ಬಿಸ್ನೆಸ್ ಮಾಡ್ತೀವಿ ಅಂತ ವೀಡಿಯೋಸ್ ಹಾಕ್ತವ್ರದ್ದು ಎಲ್ರದ್ದು ಓಡಲ್ಲ, ಯಾರೋ ಒಬ್ರದ್ದು ಲಕ್ಕು, ದೇವರು ಲಕ್ ಕೊಟ್ಟಂಗೆ ಓಡ್ಬಿಡುತ್ತೆ ಅಷ್ಟೇ. ಸೊ ಹಾಗೇನೆ ಎಲ್ಲರೂ ಮಾಡ್ತಾರೆ ಅಂತ ನಾವು ಮಾಡೋಕ್ಕೋದ್ರೆ ಹಳ್ಳ ಹಿಡಿಬೇಕಾಗತ್ತೆ. ಈಗ ರೈತ ಒಂದು ಬೆಳೆ ಬೆಳಿತಾನೋ ಅಂತ ಅಂದ್ರೂ ಕೂಡ ಒಂದೇ ಬೆಳೆ ಎಲ್ಲ ಹಾಕಿದ್ರು ರೈಟ್ ಸಿಗುತ್ತಾ? ಸಿಗಲ್ಲ. ಡಿಫ್ರೆಂಟ್ ಡಿಫ್ರೆಂಟು ಬೆಳೆಗಳಿತ್ತು ಅಂತಂದರೆ ಆಯಾ ಒಂದು ಸೀಸನಲ್ ವೈಸು ನಮಗೆ ರೇಟ್ ಸಿಗ್ತಾ ಹೋಗುತ್ತೆ. ಸೊ ಹಾಗೇನೆ ಇದು ಕೂಡ ಇವಾಗೊಂದು ಹಬ್ಬದ ಸೀಸನ್ನು ಚೆನ್ನಾಗಿ ಓಡ್ತಾ ಇದೆ, ದುಡ್ಡು ಮಾಡ್ಕೊಂಡು ಮಾರ್ಕೋತಾ ಇರ್ತಾರೆ. ಈ ಆನ್ಲೈನಲ್ಲಿ ಸೀರೆ ಮಾರ್ತಾರಲ್ಲ ಅವರು, ಅವ್ರ ಸೀರೆನೇ ಉಟ್ಕೊಂಡು ಫಂಕ್ಷನ್ಸ್ಗಳನ್ನ, ಮದುವೆಗಳನ್ನ ಅಟೆಂಡ್ ಮಾಡ್ತಾರಾ? ಖಂಡಿತವಾಗ್ಲೂ ಇಲ್ಲ. ಅವರು ಹೋಗಿ ಅದಕ್ಕೆ ನಮಗೊಂದು 1,000 ರೂಪಾಯಿ ಮಾಡಿದರೆ ಅವ್ರು 10,000 ರೂಪಾಯಿ ಸೀರೆ ತೊಗೊಂಡಿರ್ತಾರೆ. ನೀವು ಯಾಕೆ ಹೋಗಿ ಆ ಥರ ಹಳ್ಳಕ್ಕೆ ಬೀಳ್ತೀರಾ? ಸೊ ನಿಮಗೂ ಬೇರೆ ಕಡೆ ಎಲ್ಲ ಆಪ್ಷನ್ಸ್ ಇರುತ್ತೆ, ಅಂಗಡಿಯೆಲ್ಲ ಇರುತ್ತೆ. ನೀವು ಹೋಗಿ ಬೇರೆಯವ್ರನ್ನ ಉದ್ಧಾರ ಮಾಡಿ ಯಾಕೆ ನೀವು ಮೋಸ ಹೋಗ್ತೀರಾ? ಸೊ ನೋಡಿ ಮಾಡಿ ತೊಗೊಳ್ಳಿ, ನಿಮ್ಗೆ ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ತೊಗೊಳ್ಳಿ. ಜಾಸ್ತಿ ಅಂಗಡಿನಲ್ಲಿ ತೊಗೊಳೋದಕ್ಕೆ ಇದು ಮಾಡಿ. ಆನ್ಲೈನಲ್ಲಿ ತೊಗೊಳೋದನ್ನೇ ಏನಪ್ಪ ಇವಳು ಆನ್ಲೈನಲ್ಲಿ ಇದು ಬಿಸ್ನೆಸ್ ಮಾಡೋರಿಗೆ ಎಫೆಕ್ಟ್ ಆಗಲಿ ಅಂತ ಹೇಳ್ತಾ ಇದ್ದಾಳೆ ಅಂತ ಇಲ್ಲ. ಸೊ ಪಾಪ ಪ್ರೈಸನ್ನು ನೋಡಿ ಕೊಡಬೇಕು. ಕೆಲವರು ಸೀರೆಗಳನ್ನ, ಫೋಟೋಗಳನ್ನ, ಈಗ ನಾವೇ ಒಂದು ಸೀರೆ ಫೋಟೋಸ್ನ ನೋಡಿದ್ರೆ ಫುಲ್ಲು ಅಟ್ರಾಕ್ಷನ್ ಆಗಿ ತೊಗೋತೀವಿ. ಸೊ ಅದು ಬಂದಾದಮೇಲೆ ಎಷ್ಟು ಡಿಸಪಾಯಿಂಟ್ ಆಗುತ್ತಲ್ವ. ಅದೇ ಅಂಗಡಿಗೆ ಹೋಗಿ ಸೀರೆನ ನೋಡಿ ತೊಗೊಂಡ್ರೆ ನಮಗೂ ಖುಷಿ ಆಗುತ್ತೆ, ಸೊ ನಮಗೂ ಇಷ್ಟ ಆಗುತ್ತೆ. ಸೊ ಆ ಉದ್ದೇಶದಿಂದ ಹೇಳಿದೆ ಅಷ್ಟೇ. ಬಿಸ್ನೆಸ್ ಮಾಡೋರು ಮಾಡಿ. ಕೆಲವೊಬ್ಬೊಬ್ಬರು ಸೀರೆಗಳನ್ನ ಸೇಮ್ ಸೇಮ್ ಇರೋ ಥರನೇ ಎಲ್ಲ ಕಡೆಯಿಂದನೂ ಸೇಲಿಗಿಡ್ತಾರೆ. ಸೊ ಅದಕ್ಕಿಂತ ಇನ್ನೊಬ್ಬರನ್ನ ನೋಡಿದೆ, ನಾನು ಹೆಸರು ಪಸರು ಎಲ್ಲ ಹೇಳೋದಕ್ಕೆ ಹೋಗೋದಿಲ್ಲ, ಹೆಸರು ಹೇಳಿ ಸಾಕಾಗೋಗಿದೆ ನನಗೆ. ಇನ್ನೊಬ್ಬರು ಅಮ್ಮ ಮಗಳು ಇಬ್ಬರು ಕೂಡ ಯೂಟ್ಯೂಬ್ ಮಾಡ್ತಾರೆ. ಸೊ ಅವರು ಸೀರೆನ ಹಾಕಿದ್ದಾರೆ ಅವರು ಪೇಜಲ್ಲಿ. ಅದು ಸೀರೆಗಳು ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ. ಈ ಮೈಸೂರು ಸಿಲ್ಕು, ಕ್ರೇಪು ಗೀಪು ಅವೆಲ್ಲ ಬಿಟ್ಟು, ಅವೆಲ್ಲ trending trending trending, blue colour trending, ನೋಡ್ತಾ ಇದ್ದರೆ ಕಲರೇ ಬೇಜಾರಾಗೋಗ್ಬೇಕು, ಆ ಥರ ಆಗೋಗ್ಬಿಟ್ಟಿದೆ. ಸೊ ಇವಾಗ ಇನ್ನೊಬ್ರು ಯೂಟ್ಯೂಬರ್ ಏನಿದ್ದಾರೆ, ಅವ್ರು ಹಾಕಿರೋ ಸೀರೆಗಳು ತುಂಬಾ ಚೆನ್ನಾಗಿದೆ. ಸೊ ನನಗೂ ಆ ಸೀರೆಗಳು ತುಂಬ ಇಷ್ಟ ಆಯಿತು. ಬಟ್ ಆದರೂ ಕೂಡ ನಾನು ಆನ್ಲೈನಲ್ಲಿ ತೊಗೊಳ್ಳಲ್ಲಪ್ಪ, ಹೋಗಿ ಡೈರೆಕ್ಟಾಗೆ ತೊಗೊಳ್ಳೋದು. ಸೊ ಇವಾಗ ನನ್ನ ಒಂದು ಫೇಸ್ ಪ್ಯಾಕ್ ಏನಿದೆ ಇದಾಗಲೇ ಡ್ರೈ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನನಗೇನು ಟ್ಯಾನ್ ಆಗಿರಲಿಲ್ಲ, ಸೊ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ನಾನು ಇದನ್ನು ಅಪ್ಲೈ ಮಾಡಿಕೊಂಡೆ. ಆಗಾಗ ಫೇಸ್ ಪ್ಯಾಕ್ ಎಲ್ಲ ಹಾಕೋತಾ ಇರ್ತೀನಿ. ಏನು ಅಂತ ಅಂದರೆ ವೀಡಿಯೋ ಮಾಡೋದಕ್ಕೆ ಬೇಜಾರಾಗುತ್ತೆ, ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಎಲ್ಲ ಮಾಡ್ತೀವಿ, ಬಟ್ ನಮ್ಮ ವೀಡಿಯೋಗಳೇ ಓಡೋದಿಲ್ಲ. ಸೊ ಅದೇ ಹೇಳ್ತಾರಲ್ವಾ, ಬೇರೆಯವ್ರ ಹೆಸ್ರು ಇಟ್ಕೊಂಡು ಬೆಳಿಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸೊ ನನಗದು ಇಷ್ಟ ಇಲ್ಲ. ನಾನು ಲೈವು ಅದು ಇದು ಆ ಥರ ಎಲ್ಲ ಮಾಡಿ ಚಾನಲ್ನ ಮಾಡಿ ಅದು ಹೋಗಿ ಆದಮೇಲೆ ನಾನು ಈ ಚಾನಲ್ ಮಾಡಿರೋದು. ಸೊ ಅದಾಗ ಅದೇ ಓಡಬೇಕು ಅನ್ನೋ ಉದ್ದೇಶದಿಂದನೇ ನಾನು ನನ್ನ ವೀಡಿಯೋಗಳನ್ನ ನನ್ನ ಪಾಡಿಗೆ ನಾನು ಹಾಕೊಂಡು ಹೋಗ್ತೀನಿ. ಮೋಟಿವೇಶನಲ್ ವೀಡಿಯೋ ಹಾಕ್ತೀನಿ. ಅದಾದಮೇಲೆ ಮತ್ತೆ ಇನ್ನೂ ಎಷ್ಟೊಂದು ಟಾಪಿಕ್ಸ್ ವೀಡಿಯೋ ಮಾಡಬೇಕು ಅಂತ ಅನ್ಕೋತೀನಿ. ಕೆಲವೊಂದೊಂದು ಸಲ ಬೇಜಾರಾಗುತ್ತೆ, ಕೆಲವೊಂದು ಸಲ ಎಲ್ತ್ ಇಶ್ಯೂ ಆಗೋಗುತ್ತೆ. ಸೊ ಆವಾಗ ಬೇಜಾರಾಗುತ್ತೆ, ವೀಡಿಯೋ ಮಾಡಿದ್ರು ಓಡಲ್ವಲ್ಲ, ಏನಕ್ಕೆ ಮಾಡಬೇಕು ಅನ್ನೋ ಥರ ಅನಿಸುತ್ತೆ. ಆದರೂ ಬಿಡಲ್ಲ, ಅದು ಯಾವತ್ತು ಓಡುತ್ತೆ ಅವತ್ತೇ ಓಡಲಿ. ಸೊ ನಾನು ಹಾಕ್ಕೊಂಡು ಹೋಗ್ತಾನೆ ಇರ್ತೀನಿ. ಸೊ ಇವಾಗ ನಾನು ಮನೆಯೆಲ್ಲ ಒರೆಸಿ ಪೂಜೆ ಮಾಡಬೇಕು. ಇವತ್ತು ಗುರುವಾರ, ಉಪವಾಸ, ನಾನೇನು ತಿಂದಿಲ್ಲ, ತಿನ್ನಬೇಕು. ಪೂಜೆ ಎಲ್ಲ ಆದಮೇಲೆ ತಿಂತೀನಿ. ಸೊ ಬನ್ನಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪೂಜೆ ಮಾಡೋವಾಗ ಈ ನೆಲ ಒರೆಸೋದು, ಪಾತ್ರೆ ತೊಳೆಯೋದೆಲ್ಲ ನಾರ್ಮಲಾಗಿ ಇದ್ದೇ ಇರುತ್ತೆ, ಅದು ಏನು ನೋಡ್ತೀರಾ. ಸೊ ಏನಾದರೂ ಇನ್ಫಾರ್ಮೇಟಿವ್ ಇತ್ತು ಅಂತಂದ್ರೇ ನಾನು ಈ ರೀತಿ ವ್ಲಾಗ್ಸ್ಗಳನ್ನ ಮಾಡೋದು. ಇವತ್ತು ಈ ಒಂದು ಫೇಸ್ ಪ್ಯಾಕ್ ತೋರಿಸೋದು ಇತ್ತು, ಮತ್ತು ಆ ಒಂದು ಇದಿತ್ತಲ್ಲ ಪ್ಲಾಸ್ಟರ್, ಅದ್ರ ಬಗ್ಗೆ ಹೇಳಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಮಾಡೋದ್ರಲ್ಲಿ ಯಾರಿಗೂ ಬೇಜಾರಾಗಲಿ ಹರ್ಟ್ ಆಗಲಿ ಅಂತ ಹೇಳಿ ವೀಡಿಯೋನ ಮಾಡೋದಿಲ್ಲ. ಸೊ ನಮಗೇನಾದರೂ ವಿಚಾರ ಗೊತ್ತಿತ್ತು ಅಂತಂದರೆ ಇನ್ನೊಬ್ರಿಗೆ ಹೇಳಬೇಕು ಅನ್ನೋ ಉದ್ದೇಶದಿಂದ ವೀಡಿಯೋನ ಮಾಡಿರ್ತೀನಿ. ಅದನ್ನು ಏನೋ ನಾವು ಬೆಳೆಯೋದಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ಖಂಡಿತವಾಗ್ಲೂ ಅಂದ್ಕೋಬೇಡಿ. ಆ ಥರ ಮಾಡ್ಕೋಬೇಕು ಅಂತಂದರೆ ಬೇಜಾನ್ ಆಪ್ಷನ್ಸ್ಗಳಿದೆ. ನಾನು ಬೇರೆ ಬೇರೆ ಥರ ವೀಡಿಯೋಗಳನ್ನ ಮಾಡ್ಬೋದು, ನಾನು ಮಾಡೋದಿಲ್ಲ. ಡೈಲಿ ವ್ಲಾಗ್ಸ್ಗಳಾಗಿರ್ಬೋದು, ನನ್ನ ಒಂದು ಜೀವನದಲ್ಲಿ ಏನೆಲ್ಲ ಇರತ್ತೆ, ನನಗೇನು ವಿಚಾರಗಳು ಗೊತ್ತಿರುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ವ್ಲಾಗ್ನ ಮಾಡ್ತಾ ಇರೋದು. ಸೊ ನನ್ನ ಹಸ್ಬೆಂಡ್ದು ಕೂಡ ಚಾನಲ್ ಇದೆ. ಶಾರ್ಟ್ಸ್ ವೀಡಿಯೋಗಳನ್ನ, ಕಾಮಿಡಿ ವೀಡಿಯೋಗಳನ್ನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಆದಷ್ಟು ಬೇಗ ಶುರು ಮಾಡ್ತೀನಿ. ಅದಾದಮೇಲೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ವೀಡಿಯೋಸ್ಗಳನ್ನ, ಕಾಮಿಡಿ ವೀಡಿಯೋಸ್ಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಆ ವೀಡಿಯೋಗಳನ್ನ ಯೂಟ್ಯೂಬಲ್ಲಿ ಹಾಕೋದಕ್ಕೂ ಭಯ ಇದೆ. ಸೊ ಯಾಕಂತಂದರೆ ನಾನು ಚಿಕ್ಕದೊಂದು ಮೀಮ್ಸ್ ವೀಡಿಯೋಗಳನ್ನ ಆ್ಯಡ್ ಮಾಡಿರ್ತೀನಲ್ವ, ಸೊ ಅದರಿಂದ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಆದಷ್ಟು ನಾನು ಶಾರ್ಟ್ಸ್ಗಳನ್ನೂ ಕೂಡ ಹಾಕೋದಕ್ಕೆ ಭಯ ಪಟ್ಕೋತೀನಿ. ಸ್ವಲ್ಪ ಎಲ್ಲ ಎಂಟರ್ಟೈನ್ಮೆಂಟಿಗಾಗಿರುವಂತಹ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಇದನ್ನು ಎಳಿತಾ ಇದ್ದರೆ ಏನಿದು ಹಿಂಗೆ ಎಳಿತಾಳೆ, ಡ್ರ್ಯಾಗ್ ಡ್ರ್ಯಾಗ್ ಅಂತ ಅನಿಸ್ಬಿಡುತ್ತೆ. ಸೊ ಇವಾಗ ಹೋಗಿ ನಾನು ನೆಲ ಎಲ್ಲ ಒರೆಸಿ ಪೂಜೆ ಮಾಡಬೇಕು. ಅದಕ್ಕೂ ಮುಂಚೆ ನನ್ನ ಮಗಳಿಗೆ ಮ್ಯಾಗಿ ಮಾಡಿಕೊಟ್ಟಿದ್ದೆ, ಅದನ್ನು ತೆಗೆದೆಲ್ಲ ಇಟ್ಬಿಟ್ಟು ನೋಡಿ ಇದು ಇದಾಕಿದ್ದೀವಲ್ವ, ಏನೋ ಹನಿ ಹಾಕಿದ್ದೀವಲ್ವ, ಸೊ ಸ್ಕಿನ್ನು ಕೂಡ ಚೆನ್ನಾಗಾಗತ್ತೆ.
ಕೆಲವರು ಈ ಒಂದು ಹೇರ್ಸನ್ನು ತೆಗೆಸ್ತಾರೆ. ಸೊ ನನಗೇನೋ ಈ ಹೇರನ್ನು ತೆಗೆಯೋದಕ್ಕೆ ಇಷ್ಟ ಇಲ್ಲ. ಸೊ ನಾವೇನು ಸೆಲೆಬ್ರಿಟಿ ಅಲ್ಲ, ನಾವೇನು ಇದು ಮಾಡಬೇಕಾಗಿಲ್ಲ. ಅಂದರೆ ಹೆಣ್ಮಕ್ಳಿಗೆ ಫೇಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಇರುತ್ತೆ. ಸೊ ಹಂಗಂತ ಇದನ್ನೆಲ್ಲ ತೆಗ್ಸೋದು ನನಗಿಷ್ಟ ಇಲ್ಲ. ಇದಕ್ಕೆಲ್ಲ ನಾನು ಇದು ಮಾಡ್ಕೋತೀನಿ, ಹೋಮ್ ರೆಮಿಡಿ ಮಾಡ್ಕೊತೀನಿ. ಜಸ್ಟ್ ಈ ರೀತಿ ಸ್ಕ್ರಬ್ ಮಾಡಿ ಸ್ಕ್ರಬ್ ಮಾಡಿ ಸ್ಕ್ರಬ್ ಮಾಡಿ ಹೋಗೋ ಥರ ಮಾಡ್ಕೋತೀನಿ. ಥ್ರೆಡಿಂಗ್ ನಾನೇ ಮಾಡ್ಕೋತೀನಿ, ಮೇಕಪ್ ನಾನೇ ಮಾಡ್ಕೋತೀನಿ. ಸೊ ಹಾಗಾಗಿ ಯಾರೋ ಕೇಳಿದರು, ಮೇಡಮ್ ನಿಮ್ಮ ಹತ್ರ ಇದಿತ್ತು, ಇದನ್ನು ಯಾಕೆ ಹಾಕ್ಕೊಂಡಿದ್ದೀರಾ, ಗೋಲ್ಡ್ ಇತ್ತಲ್ವ ಇದು ಯಾಕೆ ಹಾಕ್ಕೊಂಡಿದ್ದೀರಾ ಅಂತ ಕೇಳಿದರು. ಸೊ ಗೋಲ್ಡು ನಾವು ತುಂಬ ಬಡವರು, ಕಷ್ಟಪಟ್ಟು ಗೋಲ್ಡನ್ನು <laughs> ಮಾಡಿಸ್ಕೊಂಡಿದ್ದೀನಿ. ಸೊ ಇವಾಗೆಲ್ಲ ಥೆಫ್ಟಿಂಗ್ ಜಾಸ್ತಿ ಇದೆ ಅಲ್ವಾ, ಸೊ ನನಗೆ ಆರಾಮಾಗಿ ಓಡಾಡಬೇಕು, ಏನೋ ಭಯದಿಂದ ಓಡಾಡೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಅದು ಹಾಕ್ಕೊಂಡ್ರೆ ಭಯ ಇರುತ್ತೆ, ಯಪ್ಪ ಎಲ್ಲಾದರೂ ಯಾರಾದರೂ ಕಿತ್ಕೊಂಡು ಹೋಗ್ತಾರ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಇದನ್ನು ಹಾಕಿದ್ದೀನಿ. ಇದನ್ನು ಹಾಕೊಳ್ಳೋದು ಕೂಡ ಹೆಲ್ತಿಗೆ ಒಳ್ಳೆಯದು. ಈ ಆರ್ಟಿಫಿಷಿಯಲ್ದನ್ನು ಮುಂಚೆ ಹಾಕೋತಾ ಇದ್ದಿದ್ದು ನಾನು ಗೋಲ್ಡ್ ಹಾಕೋದಕ್ಕೂ ಮುಂಚೆ. ಅದು ಏನು ಅಂದರೆ ತಿಂಗಳಿಗೆಲ್ಲ ಒಂದು 300-400 ರೂಪಾಯಿ ಇನ್ವೆಸ್ಟ್ ಮಾಡಬೇಕು. ಸೊ ಬೇಡ, ದೇವ್ರು ಕೊಟ್ಟಿದ್ದಾನೆ ಸಾಕು, ಇವಾಗ ಆ ಥರ ಆಡಂಬರ ಏನು ಬೇಡ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಕರಿಮಣಿನ ಪೋಣಿಸ್ಕೊಂಡಿದ್ದೀನಿ. ಇದಕ್ಕೆ ಗೋಲ್ಡ್ ಶೈನಿಂಗ್ ಬರುತ್ತಲ್ವಾ, ಸೊ ಅದನ್ನು ಹಾಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದು ಹೇಗೆ ಕಾಣಿಸುತ್ತೆ ಅಂತ ಗೊತ್ತಿರಲಿಲ್ಲ. ಮೊನ್ನೆ ಒಬ್ಬರು ಯಾರೋ ಹಾಕೊಂಡು ಹೋಗ್ತಾಯಿದ್ರು, ಅದನ್ನು ನೋಡಿದೆ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ನಾನು ಇವಾಗ ನೆಕ್ಸ್ಟ್ ಇದನ್ನು ತೆಗಿತೀನಿ. ಇದನ್ನು ತೆಗೆದ್ಬಿಟ್ಟು ಗೋಲ್ಡ್ ಶೈನಿಂಗ್ ಇರುತ್ತಲ್ಲ ಆ ಮಣಿನ ಹಾಕೋತೀನಿ. ಅದನ್ನು ಕೂಡ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಒಂದು ಫುಲ್ಲು ಸೆಟ್ಟೇನಿರುತ್ತೆ, ಆ ಸೆಟ್ಟು ಪೂರ್ತಿ ತೆಗೆದಿದ್ದೀನಿ ನಾನು. ಡೈಲಿ ಯೂಸಿಗೆ ಈ ಒಂದು ಮಂಗಲ್ಯನೇ ಹಾಕೊಳ್ಳೋದು, ಈ ಪುಟಾಣಿ ಮಂಗಲ್ಯನೇ ಹಾಕೊಳ್ಳೋದು. ಇದನ್ನು ಕೂಡ ಹಾಕೊಂಡಿರೋದನ್ನು ನಾನು ಏನು ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಬೋದು ನೀವು. ಸೊ ಗೋಲ್ಡ್ ಹಾಕ್ಕೊಂಡು ಓಡಾಡೋದು ಸುಲಭ ಅಲ್ಲ. ಸೊ ನಮ್ಮ ಗ್ರಹಚಾರ ಕೆಟ್ಟಿತ್ತು ಅಂತಂದರೆ ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲಿಂದ ಬಂದು ಹೊಡೆಯುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಅದನ್ನು ತೆಗೆದಿಟ್ಬಿಟ್ಟಿದ್ದೀನಿ. ನಾನು ಯಾವುದನ್ನು ಮನೇಲಿ ಇಟ್ಕೊಳ್ಳಲ್ಲ, ಎಲ್ಲ ಬ್ಯಾಂಕರಲ್ಲಿ ಹಾಕ್ಬಿಡ್ತೀನಿ. ಸೊ ಅದೇನೋ ಮಾಡಿಸ್ಕೊಂಡ್ರು ಕಷ್ಟ, ಮಾಡಿಸ್ಕೊಳ್ದೆ ಇದ್ದರೂ ಕಷ್ಟ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಮಾಡಿಸ್ಕೊಳ್ಳೋವರೆಗೂ ಮಾಡಿಸ್ಕೋಬೇಕು ಮಾಡಿಸ್ಕೋಬೇಕು ಅಂತೀವಿ, ಮಾಡಿಸ್ಕೊಂಡಾದ್ಮೇಲೆ ಇಟ್ಕೊಳ್ಳೋಕೆ ಕಷ್ಟ ಅಂತ ಪರಿಸ್ಥಿತಿ ಇರುತ್ತೆ. ಸೊ ನಮ್ಮ ಹತ್ರ ಇಟ್ಕೊಳ್ಳೋಕ್ಕೆ ಕಷ್ಟ ಆಗೋಷ್ಟು ಏನೂ ಚಿನ್ನ ಇಲ್ಲ. ಸೊ ಅದನ್ನು ಡೈಲಿ ಯೂಸ್ ಮಾಡೋಕ್ಕೆ ಕಷ್ಟ ಅಂದರೆ ಭಯ ಇರುತ್ತೆ. ಸೊ ಹಾಗಾಗಿ ನಾನು ಅದನ್ನು ಹಾಕ್ಕೊಂಡಿಲ್ಲ. ಇವಾಗ ಮಾರ್ಕೆಟಿಗೆ ಹೋಗ್ತೀವಿ, ಎಲ್ಲ ಸ್ಕೂಲ್ ಹತ್ರ ಎಲ್ಲ ಬಿಡೋಕೆ ಹೋಗ್ತಾ ಇರ್ತೀವಿ, ಯಾರಾದ್ರೂ ನೋಡ್ಕೊಂಡಿರ್ತಾರೆ. ಸೊ ಅದೆಲ್ಲ ಯಾಕೆ ಬೇಕು, ಏನೊಂದು 30-35 ಗ್ರಾಮ್ಸು ಎಷ್ಟೆಷ್ಟು ದುಡ್ಡಾಗ್ಬಿಡುತ್ತೋ ಅವೆಲ್ಲ ಲೆಕ್ಕ ನಾನು ಇವಾಗ ಹೇಳೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇರೋದು. ಸೊ ಅಷ್ಟೇ. ಆಮೇಲೆ ಪೂಜೆ ಮಾಡಬೇಕಿದ್ರೆ ಸಿಗ್ತೀನಿ.
ಹಾಯ್, ಮತ್ತು ಇದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಈ ಫೇಶಿಯಲ್ ಏನು ಹಚ್ಕೊಂಡಿದ್ದೆ, ಸೊ ಅದನ್ನು ಫೇಸ್ ವಾಶ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗೀತು. ಸೊ ಇವಾಗ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಹೇಳ್ಬಿಟ್ಟು ಸ್ಕಿನ್ನು. ಸೊ ನೋಡ್ತಾ ಇರ್ಬೋದು,
ಡಾರ್ಕ್ ಸರ್ಕಲ್ ಏನಿತ್ತು ಅದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ರೇಂಜಲ್ಲಿದೆ. ಸೊ ಇವಾಗ ನಾನು ಆ ಟ್ಯಾನ್ದು ಫೇಶಿಯಲ್ ಏನಿತ್ತು ಅದೆಲ್ಲ ಮುಗೀತು. ಸೊ ಇವಾಗ ಸ್ಕಿನ್ ಕೇರ್ ಮಾಡ್ಕೋತೀನಿ. ನಾರ್ಮಲಾಗಿ ಸ್ಕಿನ್ ಕೇರು ರೆಗ್ಯುಲರಾಗಿ ನಾನು ವೀಡಿಯೋಸ್ ನೋಡ್ತಾಯಿದ್ರೆ ಗೊತ್ತಿರುತ್ತೆ. ಸೊ ಅವರಿಗೆಲ್ಲ ನಾನು ರೆಗ್ಯುಲರಾಗಿ ಒಂದೇ ಸ್ಕಿನ್ ಕೇರ್ ಮಾಡೋದು. ಸೊ ಯಾಕಂತಂದರೆ ಸ್ವಲ್ಪ ಹೀಟ್ ರ್ಯಾಷಸ್ ಆಗಿರೋ ಕಾರಣ ಅದೇನಾಗಿತ್ತು ಅಂತಂದರೆ ಡ್ರೈ ಸ್ಕಿನ್ ಅಲ್ವಾ, ಸೊ ಹಾಗಾಗಿ ಇದೊಂದು ಕ್ಯಾಮ್ರಾ ನಿಲ್ತಾನೆ ಇಲ್ಲ. ಸೊ ಇವಾಗ ನಾನು ಇದನ್ನೇ ರೆಗ್ಯುಲರಾಗಿ ಮಾಯ್ಶ್ಚರೈಸರ್ ವಿತ್ ಡೇ ಕ್ರೀಮ್ ಥರ ಯೂಸ್ ಮಾಡ್ತೀನಿ. ಸೊ ಎಲ್ಲಾದರೂ ಹೊರಗಡೆ ಹೋಗಬೇಕಿತ್ತು ಅಂತಂದರೆ ಮಾತ್ರನೇ ಕ್ರೀಮ್ನ ಯೂಸ್ ಮಾಡ್ತೀನಿ. ಸೊ ಜಸ್ಟ್ ಇದೊಂದು ಅಷ್ಟೇ. ಸೊ ಇವಾಗ ಸ್ನಾನ ಎಲ್ಲ ಮುಗೀತು, ಸ್ವಲ್ಪ ರೆಡಿ ಆಗಿಬಿಟ್ಟು ಹೋಗಿ ಪೂಜೆ ಮಾಡಬೇಕು. ಇವಾಗ ಇದರಲ್ಲಿ ಒಂದು ಟಿಪ್ಸ್ ಏನಂತಂದರೆ, ನಾವು ಪೂಜೆ ಮಾಡಬೇಕಿದ್ರೆ ತಲೆ ಕೂದಲನ್ನ ಬಿಟ್ಟು ಪೂಜೆ ಮಾಡಬಾರ್ದು. ತಲೆ ಕೂದಲನ್ನ ಎಣ್ಕೊಂಡು ಅಥವಾ ಹಿಂಗೆ ರೌಂಡ್ ಸುತ್ತು ಕಟ್ಕೋತೀವಲ್ವ, ಆ ಥರ ಮಾಡಿನೇ ಪೂಜೆ ಮಾಡಬೇಕು. ತಲೆ ಕೂದಲನ್ನ ಬಿಟ್ಟು ಪೂಜೆ ಮಾಡಬಾರ್ದು. ಅದು ಹೆಣ್ಮಕ್ಳಿಗೆ ಶ್ರೇಯಸ್ಸು ಅಲ್ಲ, ಮನೆಗೂ ಕೂಡ ಶ್ರೇಯಸ್ಸಲ್ಲ, ಅದು ಒಳ್ಳೆ ಶಕುನ ಅಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಆದರೂ ಕೂಡ ಫುಲ್ ವೀಡಿಯೋನ ನಾನು ಸಪ್ರೇಟಾಗಿ ಮಾಡ್ತೀನಿ. ತಲೆ ಕೂದಲನ್ನ ಯಾರೆಲ್ಲ ಸ್ನಾನ ಮಾಡ್ಕೊಂಡಿರ್ತೀವಿ ಈ ಥರ ಕಟ್ಕೊಂಡು ಮಾಡ್ತೀವಿ ಅಂತ ಅನ್ನೋರು ದಯವಿಟ್ಟು ಇದೇ ಏನು ಟವಲ್ ಕಟ್ಟಿರ್ತೀರ ಅದನ್ನು ತೆಗೆದ್ಬಿಟ್ಟು ಹಾಗೆ ಒಂದು ತುರುಕು ಥರ ಕಟ್ಕೊಂಡು ಪೂಜೆ ಮಾಡಿ. ಹೂ ಗೀವು ಮುಟ್ಕೊಳ್ಳೋದಿದ್ರೆ ಮುಟ್ಕೊಂಡು, ಇಲ್ಲ ಅಂತಂದರೆ ಜಸ್ಟ್ ಹಾಗೆ ಒಂದು ಸ್ವಲ್ಪ ಎಣ್ಕೊಂಡ್ಬಿಡಿ, ಎಣ್ಕೊಂಡು ಕೂಡ ಪೂಜೆ ಮಾಡ್ಬೋದು. ಸೊ ಇವಾಗ ಜಸ್ಟ್ ಇಷ್ಟೇ ಸಾಕು. ಅಂದರೆ ಸ್ಕಿನ್ನು ಸ್ವಲ್ಪ ಫ್ರೀ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಸೊ ಆಮೇಲೆ ಇನ್ನೊಂದೇನು ಅಂತಂದರೆ, ಅರಿಶಿನ ಕುಂಕುಮನ ಹಚ್ಕೊಳ್ಳೋರು ಮೊದಲು ತಾಳಿಗೆ ಹಚ್ಕೊಂಡು ಆಮೇಲೆ ನಾವು ಹಣೆಗೆ ಇಟ್ಕೋಬೇಕಾಗಿರುತ್ತೆ. ಸೊ ಮುತ್ತೈದೆಯರು ಅರಿಶಿನ ಕುಂಕುಮ ತೊಗೊಳ್ಳೋವಾಗೆಲ್ಲ ಹೇಳೋದು ಮೊದಲು ತಾಳಿಗೆ ಹಚ್ಕೊಂಡು ಆಮೇಲೆ ನಾವು ಇಲ್ಲಿ ಮತ್ತು ಕೆನೆಗೆಲ್ಲ ಇಟ್ಕೋಬೇಕಾಗಿರುತ್ತೆ. ಯಾವಾಗ್ಲೂ ಕೂಡ ನಾವು ಕುಂಕುಮನ ಇಡಬೇಕಾಗಿರುತ್ತಂತೆ. ಯಾಕಂದರೆ ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಗತ್ತೆ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಕುಂಕುಮನ ನಾವು ಹಣೆಯಲ್ಲಿ ಯಾವಾಗಲೂ ಇಟ್ಕೊಳ್ಳೋವಾಗ. ಸೊ ಇವಾಗ ನಂದು ಇದು ಜಸ್ಟ್ ಮುಗೀತು ಮೇಕಪ್ಪು. ಇವಾಗ ಹೋಗಿ ಪೂಜೆ ಮಾಡಿಬಿಡ್ತೀನಿ. ಸೊ ಅಲ್ಲಿ ಒಂದು ಟಿಪ್ಸ್ ಹೇಳೋದಿದೆ, ಅದನ್ನು ಕೂಡ ಹೇಳ್ತೀನಿ ಬನ್ನಿ.
ನಾವು ಪೂಜೆ ಮಾಡಬೇಕಿದ್ರೆ ರಾಘವೇಂದ್ರ ಸ್ವಾಮಿ ಆಗಿರಬಹುದು ಅಥವಾ ಸಾಯಿಬಾಬಾ ಆಗಿರಬಹುದು, ನಾವು ಅಲ್ಲಿ ಗಂಧದ ಕಡ್ಡಿನ ಬೆಳಗಬಾರ್ದು ಅಂತ ಹೇಳಿ ಹೇಳ್ತಾರೆ. ಯಾಕಂತಂದರೆ ಗಂಧದ ಕಡ್ಡಿನ ಮಾಡೋದು ಬಿದಿರು ಇಂದ. ಬಿದಿರನ್ನ ನಾವು ಅತಿ ಹೆಚ್ಚಾಗಿ ಇವಾಗೆಲ್ಲ ನಾವು ಏನಾದ್ರೂ ಕ್ರ್ಯಾಕರೀಸ್ನ ಮಾಡೋದಕ್ಕೆ ಮತ್ತು ಏನಾದರೂ ಬುಟ್ಟಿಗಳು ಅದಕ್ಕೆಲ್ಲ ಬಳಸ್ತಾರೆ. ಸೊ ಅದನ್ನು ಒಪ್ಕೋಬೋದು. ಮತ್ತು ಇನ್ನು ಹೆಚ್ಚಾಗಿ ನಾವು ನೋಡೋದು ಅಂತ ಅಂದರೆ ಶವಗಳನ್ನ ಹೊತ್ಕೊಂಡು ಹೋಗೋದಕ್ಕೆ ಮಾಡ್ತಾರಲ್ಲ, ಅಲ್ಲಿ ಅದನ್ನು ಅತಿ ಹೆಚ್ಚಾಗಿ ಬಳಸ್ಕೋತಾರೆ. ಸೊ ಹಾಗಾಗಿ ಬಿದಿರನ್ನ ಸುಟ್ಟು ನಾವು ನನಗೆ ಧೂಪ ಹಾಕೋದು ಅವರಿಗೆ ಸರಿ ಬರೋದಿಲ್ಲ, ಅವರಿಗೆ ಮಾಡೋ ಹಾಗಿಲ್ಲ ಅಂತ ಹೇಳಿ ತಿಳಿದಿರೋರೆಲ್ಲರೂ ಕೂಡ ಹೇಳಿರೋದು. ಹಾಗಾಗಿ ನಾವು ಪೂಜೆ ಮಾಡಬೇಕಿದ್ರೆ ಸಾಯಿಬಾಬಾ ಆಗಿರಬಹುದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಅವರಿಗೆ ನಾವು ಗಂಧದ ಕಡ್ಡಿ ಕರ್ಪೂರಗಳನ್ನು ಹಚ್ಚೋದಿಲ್ಲ. ಕರ್ಪೂರನ ಹಚ್ಚಬಹುದು, ಆದರೆ ಗಂಧದ ಕಡ್ಡಿನ ಹಚ್ಚಬಾರ್ದು. ಸೊ ಹಾಗಾಗಿ ನಾವು ಅದೇ ರೀತಿಯಾಗಿ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡದೇ ಇತ್ತು ಅಂತಂದರೂ ಕೂಡ ಆಗೋದಿಲ್ಲ. ಯಾಕಂತಂದರೆ ನಾವು ಯಾವುದೇ ಪೂಜೆ ಮಾಡಬೇಕು ಅಂತಂದ್ರೂ, ಯಾವ ಒಂದು ವ್ರತದಲ್ಲಾಗಿದ್ರೂ ಮನೆ ದೇವರನ್ನ ನೆನಪಿಸ್ಕೊಳ್ಳಿ, ಮನೆ ದೇವರಿಗೆ ಪುಷ್ಪಾರ್ಚನೆ ಮಾಡಿ, ಮನೆ ದೇವ್ರಿಗೆ ಪೂಜೆ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಮನೆ ದೇವ್ರಿಗೆ ಪೂಜೆ ಮಾಡಬೇಕು ಅಂತಂದರೆ ಗಂಧದ ಕಡ್ಡಿ, ಧೂಪ, ಕರ್ಪೂರ ಹಚ್ಚಲೇಬೇಕು. ಅದಾದ ನಂತರ ನಾವೇನು ಹೊಸದಾಗಿ ನಮ್ಮ ಒಂದು ವ್ರತಗಳಿರಬಹುದು, ಆರಾಧನೆಗಳಿರ್ಬೋದು ಮಾಡ್ಕೋತಾ ಇರ್ತೀವಿ, ಅದಕ್ಕೆ ನಾವು ಪೂಜೆ ಮಾಡಬೇಕಾಗಿರುತ್ತೆ. ಹಾಗಾಗಿ ನಾನೇನು ಅಂತಂದರೆ ಮೊದಲು ನಾನು ಮನೆ ದೇವ್ರ ಪೂಜೆನ ಮಾಡಬೇಕಲ್ವ. ಸೊ ಹಾಗಾಗಿ ಮನೆ ದೇವರ ಹೆಸರಲ್ಲಿ ನಾನು ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಬೆಳಗ್ತೀನಿ. ನಂತರ ರಾಘವೇಂದ್ರ ಸ್ವಾಮಿ ಆಗಿರಬಹುದು, ಸಾಯಿಬಾಬಾ ಆಗಿರ್ಬೋದು, ಅವ್ರಿಗೆ ಈ ರೀತಿ ತುಪ್ಪದ ದೀಪನ ಬೆಳಗ್ತೀನಿ. ಸೊ ತುಪ್ಪದ ದೀಪನ ಬೆಳಗಬೇಕು ಅಂತ ಹೇಳಿರೋದು ಹೌದು, ಹಾಗೆ ಕರ್ಪೂರನ ಕಚ್ಚಬಾರ್ದು ಅಂತ ಹೇಳಿರೋದು ಹೌದು, ಗಂಧದ ಕಡ್ಡಿ ಹಚ್ಚಬಾರ್ದು ಅಂತ ಹೇಳಿರೋದು ಹೌದು. ಹಾಗಂತ ಮನೆ ದೇವ್ರಿಗೆ ಹಚ್ಚಲೇಬೇಕಲ್ವಾ. ಸೊ ಹಾಗಾಗಿ ಇದ್ರ ಬಗ್ಗೆ ಒಪಿನಿಯನ್.
ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. Thank you, bye bye.